ಹಾಯ್ ಆಲ್, ಇದು ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಇಲ್ಲಿ ಬೆಳಿಗ್ಗೆನೆ ತಿಂಡಿ ಚಿತ್ರಾನ್ನ ಮಾಡಿದ್ವಿ. ತಿಂಡಿ ಎಲ್ಲ ತಿನ್ಕೊಂಡು ನನ್ನ ಮಗಳಿಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಲಿಕ್ಕಿದ್ದಿತ್ತು, ಅದಕ್ಕೋಸ್ಕರ ಹೋಮ್ವರ್ಕ್ ಮಾಡಿಸೋಣ ಅಂತ ಕೂತ್ಕೊಂಡೆ. ಇವಳು ಸ್ವಲ್ಪ ಬೆಡ್ ಮೇಲೆ ಕೂತ್ಕೊಂಡ್ರೆ ಹೋಮ್ವರ್ಕ್ ಕಂಫರ್ಟೇಬಲ್ ಇರುತ್ತೆ ಅಂತ ಹೇಳಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಇಲ್ಲಿ ಬೆಡ್ ಮೇಲೆ ಕುಳಿಸ್ಕೊಂಡು ಇವಳಿಗೆ ಮಂಡೇ ಎಕ್ಸಾಮ್ ಬೇರೆ ಇದ್ದಿತ್ತು, ಅದಕ್ಕೋಸ್ಕರ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಈವ್ನಿಂಗ್ ಆದರೆ ಸಾಕು, ಇವಳು ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದರೆ ಸ್ವಲ್ಪ ಆರಾಮಾಗಿರ್ತಾಳೆ, ಇಲ್ಲ ಅಂದರೆ ಕಿರಿಕಿರಿ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಇಲ್ಲೇ ನಮ್ಮ ಮನೆ ಹತ್ತಿರ ಇರೋ ಮಾಲ್ಗೆ ಕರ್ಕೊಂಡು ಹೋಗಿದ್ವಿ. ಇಲ್ಲಿ ಒಂದು 5 ಮಿನಿಟ್ ಆಗುತ್ತೆ ಹೋಗೋಕ್ಕೆ, ಅದಕ್ಕೋಸ್ಕರ ನಡ್ಕೊಂಡೇ ಕರ್ಕೊಂಡು ಹೋಗ್ತಿದ್ವಿ. ಇಲ್ಲಿ ಹೋದರೆ ಸ್ವಲ್ಪ ಜಾಸ್ತಿ ಮಕ್ಕಳೆಲ್ಲ ಸಿಗ್ತಾರೆ, ಹಾಗೆ ಆಟ ಆಡ್ತಾ ಇರ್ತಾಳೆ. ಇವಳದು ಫ್ರೆಂಡ್ಸ್ ಎಲ್ಲ ಸಿಗ್ತಿರ್ತಾರೆ. ಸಂಡೇ ಸ್ಯಾಟರ್ಡೆ ಆದರೆ ಇಲ್ಲಿ ಇವಳು ಎಲ್ಲರೂ ಇಲ್ಲೇ ಸೇರ್ತಾರೆ ಆಲ್ಮೋಸ್ಟ್. ಅದಕ್ಕೋಸ್ಕರ ಇವಳು ಇಲ್ಲಿಗೆ ಹೋಗುವ ಅಂತ ಹಠ ಮಾಡ್ತಿರ್ತಾಳೆ. ಹಾಗೆ ಇದೊಂದು ಎರಡು ರೌಂಡ್ ಆಟ ಆಡ್ಕೊಂಡು ಬರ್ತೀವಿ. ಇದು ಎರಡು ರೌಂಡ್ಗೆ 100 ರುಪೀಸ್ ತಗೊಳ್ತಾರೆ. ಹಾಗೆ ಇದು ಸಂಡೇ ಮಾರ್ನಿಂಗೇ ಹೋಗಿ ಇವತ್ತು ನಾನು ಮೀನು ತೊಗೊಂಡು ಬಂದೆ. ಮೀನೆಲ್ಲ ತೊಗೊಂಡು ಬಂದು ಕ್ಲೀನೆಲ್ಲ ಮಾಡಿದ್ವಿ. ಸಂಡೇ ಆದರೆ ನಮ್ಮ ಮನೇಲಿ ಮೀನು ಇರುತ್ತೆ ಕಂಪಲ್ಸರಿ. ಇಲ್ಲಿ ಬಾಯ್ಲ್ಡ್ ರೈಸ್ ಮತ್ತು ಮೀನು ಸಾಂಬಾರು ಮಾಡಿದ್ವಿ. ಹಾಗೆ ಸಂಡೇ ಈ ರೀತಿ ಇತ್ತು ನಮ್ಮ ಸಂಡೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.